ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನಕ್ಕೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ದೇಶದ ಭವಿಷ್ಯವನ್ನು ಉಜ್ವಲವಾಗಿ ಬೆಳಗಿಸಬಲ್ಲಂತಹ, ದೇಶಕ್ಕೆ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಡಬಲ್ಲಂತಹ ಯೋಗ್ಯ ವ್ಯಕ್ತಿಯನ್ನು ಆರಿಸಿ ಕಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಮತದಾನ ಅತ್ಯಂತ ಪವಿತ್ರ ಕಾರ್ಯವಾಗಿದೆ. ಆದ್ದರಿಂದ ಈ ವಿಚಾರದಲ್ಲಿ ಯಾರೂ ಕೂಡ ಉದಾಸೀನತೆಯನ್ನು ಮಾಡಬಾರದು. ವಿಶೇಷವಾಗಿ ಬೆಂಗಳೂರು ಮಹಾಜನತೆ ಇವತ್ತು ಅತ್ಯಧಿಕ ಪ್ರಮಾಣದಲ್ಲಿ ಮತದಾನವನ್ನು ಮಾಡಬೇಕು. ಇವತ್ತು ಯೋಗ್ಯ ವ್ಯಕ್ತಿಗೆ ಮತದಾನವನ್ನು ಮಾಡೋದರ ಮೂಲಕ ನಾವೆಲ್ಲರೂ ಕೂಡ ಭವ್ಯ ಭಾರತದ ನಿರ್ಮಾಣಕ್ಕೆ ದೃಢ ಸಂಕಲ್ಪವನ್ನು ಮಾಡೋಣ. ಎಲ್ಲರಿಗೂ ಶುಭವಾಗಲಿ.
ಪ್ರಜಾಪ್ರಭುತ್ವದ ಯಶಸ್ವಿಗಾಗಿ ಪ್ರತಿಯೊಬ್ಬರೂ ಕೂಡ ಮತ ಚಲಾವಣೆಯನ್ನು ಮಾಡಬೇಕಾದದ್ದು ಅವಶ್ಯಕ. ಸಂವಿಧಾನ ಕೊಟ್ಟಂಥ ಒಂದು ಉನ್ನತ ಹಕ್ಕು ಅನ್ನೋದನ್ನು ಯಾರೂ ಕೂಡ ಮರೆಯಬಾರದು. ರಾಜ್ಯದಲ್ಲಿ ಎರಡು ಹಂತದ ಮತದಾನ ನಡೆಯುತ್ತಿದ್ದು, ಇಂದು ಮೊದಲ ಹಂತದ ಮತದಾನದಲ್ಲಿ ರಂಭಾಪುರಿ ಜಗದ್ಗುರು ಮತದಾನವನ್ನು ಮಾಡಿ ಈ ನಾಡಿನ ಜನತೆಗೆ ಶುಭವನ್ನು ಹಾರೈಸುವುದರ ಜೊತೆಗೆ ಸುಭದ್ರ ಮತ್ತು ಸದೃಢ ಸರ್ಕಾರ ನಿರ್ಮಾಣಗೊಳ್ಳಲು ಪ್ರತಿಯೊಬ್ಬರೂ ಕೂಡ ಮತದಾನವನ್ನು ಮಾಡಬೇಕೆಂದು ಈ ಮೂಲಕ ಕರೆ ಕೊಡುತ್ತೇವೆ.
ಲೋಕಸಭೆಗೆ ಮತ್ತೊಮ್ಮೆ ಚುನಾವಣೆ ನಡೀತಾ ಇದೆ. 5 ವರ್ಷಗಳಿಗೊಮ್ಮೆ ಬರುವಂತಹದ್ದು ಇದು ಚುನಾವಣೆ. ಇದು ಪ್ರತಿಯೊಬ್ಬರೂ ಮತ ಚಲಾಯಿಸಬೇಕಾದದ್ದು ಅವರ ಆದ್ಯ ಕರ್ತವ್ಯ. ಅದು ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವ ಸುವ್ಯವಸ್ಥಿತವಾಗಿ ನಡಿಬೇಕಾದ್ರೆ ಜನರ ಅಭಿಪ್ರಾಯ ಮುಖ್ಯವಾದಂತಹದ್ದು. ಈಗ ಮತದಾನ ಪ್ರಾರಂಭ ಆಗಿದೆ. ಜನರು ಎಲ್ಲೇ ಇರಲಿ ಪ್ರಯತ್ನಪಟ್ಟು ಮತ ಚಲಾವಣೆ ಮಾಡಿದ್ರೆ ನಮ್ಮ ಸಂಸತ್ತು ಮತ್ತೆ 5 ವರ್ಷಗಳು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತೆಲ್ಲರದು ಆದ್ಯ ಕರ್ತವ್ಯ ಅಂದರೆ ಮತ ಚಲಾಯಿಸ್ತಕ್ಕಂಥದ್ದು.
ಸರ್ಕಾರವನ್ನು ರೂಪಿಸುವಂತಹ, ನಮಗೆ ಬೇಕಾಗಿರೋ ಸರ್ಕಾರವನ್ನು ರೂಪಿಸುವಂತಹ ದೊಡ್ಡ ಜವಾಬ್ದಾರಿ, ಅದು ಬಾಧ್ಯತೆ ಪ್ರಜೆಗಳ ಮೇಲೆ ಇದೆ. ಹಾಗಾಗಿ ಪ್ರಜೆಗಳೆಲ್ಲರೂ ಕೂಡ ಅವಶ್ಯವಾಗಿ ಮತದಾನ ಮಾಡಲೇಬೇಕು.
ಪರೇಶಾನ ಸ್ವಲ್ಪ ಡೌನ್ ಇಲ್ಲ ಸೈಡ್.
ಹಾಗಾಗಿ ಯಾರೂ ಕೂಡ ಮತದಾನದಿಂದ ದೂರ ಉಳಿಯಬಾರದು. ಇವತ್ತು ನಮಗೆ ಈ ಮತದಾನ ಮಾಡಿ ಬಂದಾಗ ಇಷ್ಟು ಹೆಮ್ಮೆ ಎನಿಸ್ತಾ ಇದೆ. ಮೊನ್ನೆ ಅಯೋಧ್ಯೆಯಲ್ಲಿ ರಾಮಚಂದ್ರ ದೇವರ ಪ್ರಾಣ ಪ್ರತಿಷ್ಠೆ ಮಾಡುವಾಗ ನಾವು ಏನು ಧನ್ಯತಾಭಾವವನ್ನು ಅನುಭವಿಸಿದ್ದೇವೋ, ಇವತ್ತು ಮತದಾನ ಮಾಡುವಾಗಲೂ ಕೂಡ ನಾವು ಅದೇ ಧನ್ಯತಾಭಾವವನ್ನು ಅನುಭವಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಮತದಾನದಲ್ಲಿ ಅವಶ್ಯವಾಗಿ ಪಾಲ್ಗೊಳ್ಳಬೇಕು.
ದೇಶದ ವಾತಾವರಣ ಹೇಗಿದೆ?
ದೇಶದಲ್ಲಿ ಎಲ್ಲ ಬಗೆಯ ಜನ ಎಲ್ಲ ಕಾಲಕ್ಕೂ ಇರ್ತಾರಾದ್ದರಿಂದಾಗಿ ಹೊರಗೆ ಹೇಗೆ ಉಂಟು ಅನ್ನೋದನ್ನು ಗಮನಿಸದೆ ನಾವು ನಮ್ಮ ದೇಶದ ಅಭಿಮಾನವನ್ನು ಉಳಿಸುವಂತಹ, ನಮಗೆ ಬೇಕಾಗಿರುವ ನಮ್ಮ ಈ ನೆಲದ ಸಂಸ್ಕೃತಿಯನ್ನು ಗೌರವಿಸುವಂತಹ ಸರ್ಕಾರವನ್ನು ರೂಪಿಸುವ ಎಲ್ಲ ಅವಕಾಶಗಳು ನಮಗಿದ್ದಾವೆ. ಹಾಗಾಗಿ ಸಮಾಜದ ಪ್ರಸಕ್ತ ವಾತಾವರಣ ಹೇಗೆ ಇದೆ ಅನ್ನೋದನ್ನು ನಾವು ಗಮನಿಸಿಯೂ ಗಮನಿಸದೆಯೂ ನಮಗೆ ಬೇಕಾಗಿರುವ ಸರ್ಕಾರವನ್ನು ರೂಪಿಸಬೇಕು. ಮಹಾಭಾರತದಲ್ಲಿ ಒಂದು ಮಾತಿದೆ, ರಾಜಾವ ಕಾಲ ಕಾರಣಂ ಕಾಲೋವಾ ಕಾರಣಂ ರಾಜ್ಞಃ ರಾಜಾವಾ ಕಾಲ ಕಾರಣಂ. ಹೀಗೆ ಕಾಲದ ಮೇಲೆ ರಾಜಪ್ರಭಾವ ಬೀರಬೇಕು, ರಾಜನ ಮೇಲೆ ಕಾಲ ಪ್ರಭಾವ ಬೀರಬೇಕು ಅಂತ ಒಂದು ಮಾತು ಪ್ರಶ್ನೆ ಬಂತು. ಆವಾಗ ಭಗವಂತ ಅಂತಾನೆ, ರಾಜ ಕಾಲಸ್ಯ ಕಾರಣ. ರಾಜನಾದವ ಸರಿಯಾಗಿದ್ದಾನೆ ಅಂತಂದ್ರೆ ಕಾಲ ಯಾವತ್ತೂ ಹಾಳಾಗುವುದಿಲ್ಲ. ಇವತ್ತು ಪ್ರಜೆಗಳೇ ಅಲ್ಲ ರಾಜರು. ಹಾಗಾಗಿ ಕಾಲ ಕೆಟ್ಟಿದೆ ಅಂತ ಯಾರು ಕೂಡ ಸುಮ್ಮನೆ ಉಳಿಯುವ ಹಾಗೆ ಇಲ್ಲ. ನಮಗೆ ಬೇಕಾಗಿರತಕ್ಕಂತಹ ಕಾಲವನ್ನು ಮಾರ್ಪಡಿಸುವ ಸಾಮರ್ಥ್ಯ ನಮಗಿದೆ. ಎಲ್ಲರೂ ಮತದಾನದಲ್ಲಿ ಭಾಗವಹಿಸಬೇಕು.
ಇಂಡಿಯಾ ಅಲಯನ್ಸ್ ಕರೆ ಕೊಟ್ಟಿದೆ, ಇದು ಸರ್ವಾಧಿಕಾರದ ವಿರುದ್ಧದ ಚುನಾವಣೆ ಅಂತ. ಅಲ್ಲ, ಸರ್ವಾಧಿಕಾರ ಅಂತೇಳಿ ಮೋದಿ ಎಲ್ಲ ಬಿಂಬಿಸ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಅಲ್ಲ, ಪ್ರಜಾಸತ್ತಾತ್ಮಕವಾಗಿರತಕ್ಕಂತಹ ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನಿ ಇದ್ದಾನೆ ಅಂತಂದ್ರೆ ಅವನು ಸರ್ವಾಧಿಕಾರಿ ಆಗೋದು ಹೇಗೆ? ಪ್ರಜೆಗಳು ತಮಗೆ ಬೇಕಾಗಿರತಕ್ಕಂತಹ ಸರ್ಕಾರವನ್ನು ರೂಪಿಸ್ತಾ ಇದ್ದಾರೆ. ಒಂದು ವೇಳೆ ಇದನ್ನು ಹಾಗೆ ಆಕ್ಷೇಪಿಸುವುದಾದಲ್ಲಿ ಇದು ಸಾರ್ವಕಾಲಿಕವಾಗಿರತಕ್ಕಂತಹ ಆಕ್ಷೇಪ.
ಏನ್ ಕರೆ ಕೊಡ್ತೀರಿ ಮೇಡಮ್ ಸ್ವಾಮೀಜಿ ಅಂತ ಆದ್ರೆ? ತುಂಬಾ ಜನ ಓಟಿಂದ ದೂರ ಉಳಿತಾರೆ, ಪರ್ಸೆಂಟೇಜ್ ಕಮ್ಮಿ, ಇಲ್ಲೇ 70 ಚಿಲ್ಲರೆ ಆಗೋದು, ಬೆಂಗಳೂರಲ್ಲಿ 40-50 ಆಗೋದು, ಯಾಕೆ ಹೀಗೆ?
ಹಾಗೆ ಆಗಬಾರದು.
ವ್ಯವಸ್ಥೆ ನಮಗೆ ಅನುಕೂಲವಾಗಿಲ್ಲ ಅಂತ ದೂರದನ್ನು ನಾವು ಕಾಣ್ತೇವೆ. ಅದು ವ್ಯವಸ್ಥೆಯನ್ನು ರೂಪಿಸುವವರು ಯಾರು? ಹಾಗಿರುವಾಗ ನಮಗನಿಸುತ್ತೆ ಇಂತಹದ್ದೊಂದು ಕಾನೂನು ತರಬೇಕಾಗತ್ತೆ. ಯಾರು ಮತದಾನ ದೂರ ಉಳಿತಾರೆ ಅವರು ಈ ದೇಶದ ನಾಗರಿಕರೇ ಅಲ್ಲ, ಅವರಿಗೆ ಸಿಟಿಜನ್ಶಿಪ್ಪು ಕೊಡಬಾರದು. ಅಥವಾ ಪ್ರಾರಂಭದ ದಿಶೆಯಲ್ಲಿ ಅದು ಕಠೋರವಾದ ನಿಲುವಾಗ್ತಾ ಇದೆ, ಅದರ ಅವಶ್ಯವಾಗಿ ಬೇಕು. ತತ್ಪೂರ್ವದಲ್ಲಿ ಸರ್ಕಾರ ನೀಡುವಂತಹ ವಿಶೇಷ ಸವಲತ್ತುಗಳೇನಿದ್ದಾವೆ ಆ ಸವಲತ್ತುಗಳನ್ನು ಬಂದ್ ಮಾಡಬೇಕು. ಅವರನ್ನು ತೃತೀಯ ದರ್ಜೆಯ ನಾಗರಿಕರನ್ನಾಗಿಯೋ ದ್ವಿತೀಯ ದರ್ಜೆಯ ನಾಗರಿಕರನ್ನಾಗಿಯೋ ಪರಿಗಣಿಸಿದರೆ ಪ್ರಾಯಶಃ ಪರಿಸ್ಥಿತಿ ಸುಧಾರಿಸಿತು. ಈ ಶತಮಾನದಲ್ಲಿಯೂ ಕೂಡ ಪ್ರಜೆಗಳು ಎಲ್ಲರಲ್ಲ, ಅವರು ಎಚ್ಚೆತ್ತುಕೊಳ್ತಾ ಇಲ್ಲ ಅಂತಂದ್ರೆ ಪ್ರಾಯಶಃ ಇಂತಹ ಕಠೋರ ನಿಲುವುಗಳನ್ನು ಮುಂದಿನ ದಿವಸದಲ್ಲಿ ಸರ್ಕಾರವು ತೆಗೆದುಕೊಳ್ಬೇಕು.